Hi everyone, welcome to Rashmi Mallikarjun YouTube channel. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಕ್ಚುಲಿ ಇದು ದೀಪಾವಳಿ ಲಾಗು, ಯಾರು ಬೈಕೊಂಬೇಡಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ. ಮಕ್ಕಳ ಜೊತೆ ಇದು ನಮಗೆ ಎರಡನೇ ದೀಪಾವಳಿ. ಮೊದಲನೇ ದೀಪಾವಳಿಲಿ ಅವರು ತುಂಬ ಸಣ್ಣವರಿದ್ದರು, ಹಾಗಾಗಿ ನಾವು ಸಿಂಪಲ್ಲಾಗೆ ಮಾಡಿದ್ವಿ. ಈ ಸಲಿನೂ ಅಷ್ಟೇ ಸಿಂಪಲ್ಲಾಗೆ ಮಾಡಿದ್ವಿ. ನಿಮಗೆ ಗೊತ್ತಲ್ಲ ಮಕ್ಕಳಿದ್ರೆ ಎಷ್ಟು ಕೆಲಸ ಇರುತ್ತೆ, ಹೇಗೆ ಇರುತ್ತೆ ಅಂತ. ನಮ್ಮ ಮನೆಯವ್ರು ನೋಡಿ ಮಗುನ ಎತ್ಕೊಂಡು ಯಾವ ಥರ ಪಟಾಕಿ ಹಚ್ತಾ ಇದ್ದಾರೆ ಅಂತ. ಆ್ಯಕ್ಚುಲಿ ನಾವು ತುಂಬ ದೊಡ್ಡ ದೊಡ್ಡ ಪಟಾಕಿ ಆ ಥರ ಎಲ್ಲ ಹೊಡಿಯೋಕ್ಕೆ ಹೋಗೋದಿಲ್ಲ, ನಮ್ಗೆ ಅಭ್ಯಾಸ ಇಲ್ಲ. ನನಗೂ ಕೂಡ ಭಯ, ನಮ್ಮ ಮನೆಯವ್ರಿಗೂ ಕೂಡ ಭಯ, ಮಕ್ಳಿಗೂ ಕೂಡ ನಾವು ಅಭ್ಯಾಸ ಮಾಡಿಸೋದಿಲ್ಲ. ಅದು ಚಿಕ್ಕದಾಗಿ ಭೂಚಕ್ರ ಅಥವಾ ಸುಸುರ್ಬತ್ತಿ ಈ ಥರ ಅವ್ರು ಖುಷಿ ಪಡಲಿ ಅಂತ ಅಷ್ಟೇ ನಾವು ಹಚ್ಚಿದ್ದು. ಹಾಗೆ ಅಕ್ಕಪಕ್ಕ ಹೊಡಿತಾ ಇದ್ರಲ್ಲ ಪಟಾಕಿಗಳು, ನೋಡಿಬಿಟ್ಟು ಅವರು ಎಂಜಾಯ್ ಮಾಡ್ತಾಯಿದ್ರು. ಮಕ್ಕಳು ಕೂಡ ಮೇಲ್ಗಡೆ ಪಟಾಕಿ ಹೊಡೆದ್ರೆ ಕಲರ್ ಕಲರ್ ಬರುತ್ತಲ್ಲ, ಅದನ್ನೆಲ್ಲ ನೋಡಿ ಖುಷಿ ಪಡ್ತಾಯಿದ್ರು. ಹಾಗೆ ನೋಡಿ ಒಂದೆರಡು ಪಟಾಕಿ ಥರ ಹಚ್ಚಿದ್ವಿ. ಅಲ್ಲಿಂದ ನಾವು ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಅಲ್ಲಿ ಗಾಡಿ ಪೂಜೆಗಳೆಲ್ಲ ಇಟ್ಕೊಂಡಿದ್ರು. ಅವ್ರು ದೀಪಾವಳಿಗೆ ಮಾಡಿದ್ದು, ಆಯುಧ ಪೂಜೆಲಿ ಮಾಡಿರಲಿಲ್ಲ. ನಾವು ಕೂಡ ದೀಪಾವಳಿಗೆ ಮಾಡೋದು ಯಾವಾಗ್ಲೂ. ಅವ್ರಿಗೇನೋ ಖುಷಿ. ನಮ್ಮ ಮಕ್ಕಳಿನ್ನ ಚಿಕ್ಕವರಿರೋದ್ರಿಂದ ನಮ್ಮ ಅಕ್ಕನ ಮಕ್ಕಳೆಲ್ಲ ತುಂಬ ದೊಡ್ಡವರು. ಅವಾಗೆಲ್ಲರಿಗೂ ಇವರಿಬ್ಬರು ಕಂಡ್ರೆ ತುಂಬ ಇಷ್ಟ, ಹಾಗೆ ತುಂಬ ಖುಷಿ ಪಡ್ತಾರೆ. ನೋಡಿ ಯಾವ ಥರ ಪೂಜೆ ಮಾಡಿಸ್ತಾ ಇದ್ದಾರೆ ಇಬ್ಬರು ಹಿಡ್ಕೊಂಡು. ನನಗೂ ಖುಷಿ ಆಗ್ತಾಯಿತ್ತು ನೋಡಿ. ಸಣ್ಣ ಸಣ್ಣ ಮಕ್ಕಳು ಆಟ ಪಾಠನೇ ಚೆಂದ ಅಲ್ವಾ. ನನಗಂತೂ ಫುಲ್ ಖುಷಿ ಆಗುತ್ತೆ ಮಕ್ಕಳ ಆಟ ಎಲ್ಲ ನೋಡಿ. ಕೆಲವೊಂದು ಸಲ ಒಬ್ಬಳೇ ನೋಡ್ಕೋಬೇಕಲ್ವ ಮಕ್ಕಳನ್ನ, ಕೆಲವೊಂದು ಸಲ ಬೇಜಾರಾಗ್ತಿರುತ್ತೆ. ಬಟ್ ಅವ್ರು ನಗೋದು, ಅವ್ರು ತೀಟ್ಲೆ ಮಾಡೋದು, ಅವ್ರು ಆಟ ಆಡೋದೆಲ್ಲ ನೋಡಿದ್ರೆ ಫುಲ್ ಖುಷಿ ಆಗುತ್ತೆ. ನಾವು ಏನೇ ಕಷ್ಟ ಇದ್ದರೂ, ಏನೇ ನೋವಿದ್ರೂ, ನಮಗೆ ಎಷ್ಟೇ ಪ್ರೆಷರ್ ಇದ್ರೂ, ಮೆಂಟಲಿ ಫಿಸಿಕಲಿ, ಅವ್ರ ಒಂದು ಸ್ಮೈಲ್ ನಮಗೆಲ್ಲನೂ ಮರೆಸ್ಬಿಡುತ್ತೆ. ಆ್ಯಕ್ಚುಲಿ ನೈಟ್ ಲೇಟಾಗಿತ್ತಲ್ವ, ಅಕ್ಕರ ಮನೆಯಿಂದ ಬಂದು ಮಲ್ಕೊಂಬಿಟ್ವಿ. ನಮಗೂ ಟಯರ್ಡ್ ಆಗಿತ್ತು ಸ್ವಲ್ಪ. ಇನ್ನು ಬೆಳಗ್ಗೆ ವಿಡಿಯೋ ಇದು. ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಮನೆಯೆಲ್ಲನೂ ಮಕ್ಕಳು ಅಂತ. ಸ್ವಲ್ಪ ಅವರೇ ತಿನ್ನೋದು ಅಭ್ಯಾಸ ಮಾಡಿಕೊಳ್ಳಿ ಅಂದ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊಟ್ಟಿದ್ವಿ. ಎಷ್ಟು ಚೆಲ್ಲಾಡ್ತಾರೆ, ಚೆಲ್ಲಿ ತಿಂದರೆ ತಿನ್ನಲಿ, ಎಷ್ಟು ತಿಂತಾರೆ ಅಂದ್ಬಿಟ್ಟು ನಾನೇ ತಿನ್ನಿಸ್ತೀನಿ ಯಾವಾಗ್ಲೂ. ಇವತ್ತೇ ಫಸ್ಟ್ ಈ ಥರ ಹಾಕ್ಕೊಟ್ಟಿದ್ದು, ಏನು ಮಾಡ್ತಾರೆ ನೋಡೋಣ ಅಂತ. ಹೆಂಗೆ ಚೆಲ್ಲಾಡಿದ್ದಾರೆ ನೋಡಿ ಮನೆಯೆಲ್ಲ. ಅಲ್ಲಿಂದ ಬಂದು ನೀರು ಹಿಡಿತಾ ಇದ್ದಾನೆ, ಎಲ್ಲ ನೀರು ಆನ್ ಮಾಡಿ ಬಿಟ್ಬಿಡೋದು, ಚೆಲ್ಲೋದು ಇದೇ ಮಾಡ್ತಾರೆ. ಏನು ಮಾಡೋಕ್ಕೂ ಆಗೋದಿಲ್ಲ, ಹೊಡಿಯಂಗಿಲ್ಲ ಬಡಿಯಂಗಿಲ್ಲ. ಇಲ್ಲಿ ನೋಡಿ ಇಬ್ಬರು ಚೆನ್ನಾಗಿ ಆಟ ಆಡ್ಕೊಂಡು ಅವ್ನಿಗೆ ಇವ್ನು ತಿನ್ನಿಸೋದು, ಇವ್ನಿಗೆ ಅವ್ನು ತಿನ್ನಿಸೋದು, ಇದೇ ಥರ ಆಟ ಆಡ್ತಾಯಿದ್ದು. ಇದೊಂದು ಕ್ಲಿಪ್ ತೆಗೆದಿಟ್ಕೊಂಡಿದ್ದೆ, ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much.